ಪ್ರೀಮಿಯಾ ವಿ ತ್ರೀ ಎಸ್ ಮೋಟರ್ಸ್ ಅಂತ ಸರ್. ಹೀರೋದಲ್ಲಿ ಇದು ನೀವು ಆ, ನೀವು ಪ್ರೀಮಿಯಾ ಅಂತೇಳಿ ಆ, ಮಾಮೂಲಿ ಸ ನೀವು ಸಹ ಪ್ರೀಮಿಯಾ ಅಂತ ಬಂದಿದೆ. ಹೀರೋ ಸಹ ನಾರ್ಮಲ್ ಡೀಲರ್ಗಿಂತ ಇದು ಪ್ರೀಮಿಯಂ ಡೀಲರ್ಶಿಪ್. ಪ್ರೀಮಿಯಂ ಡೀಲರ್ಶಿಪ್ ಅಂದರೆ ಒನ್ ಫಿಫ್ಟಿ ಸಿ ಸಿ ಮೇಲೆ ಮೇಲೆ ಇರುತ್ತೆ. ಎಲೆಕ್ಟ್ರಿಕಲ್ ಗಾಡಿ ಬರುತ್ತೆ, ಹಾರ್ಲಿ ಡೇವಿಡ್ಸನ್ ಗಾಡಿ ಬರುತ್ತೆ, ಹೀರೋ ಎಕ್ಸ್ಪಲ್ಸ್ ಬರುತ್ತೆ, ಎಕ್ಸ್ಟ್ರೀಮ್ ಬರುತ್ತೆ, ಮತ್ತು ಕರಿಸ್ಮಾ ಬರುತ್ತೆ, ಮತ್ತು ಮ್ಯಾವರಿಕ್ ಅಂತ ನ್ಯೂ ಮಾಡೆಲ್ ಬಂದು ಲಾಂಚ್ ಆಗಿದೆ, ಅದು ಬರುತ್ತೆ four forty C C.
And many more to come, sir.
Many more to come sir here only. ಇದು ಹೊಸ ಕಾನ್ಸೆಪ್ಟು ಹೀರೋದಿಂದ. ಇದು ನಮಗೆ ಹೀರೋ ಕಂಪನಿಯಿಂದ ಹೊಸ ಕಾನ್ಸೆಪ್ಟು. ಇಂಡಿಯಾದಲ್ಲಿ ಇದು ಮೂರನೇ, ನಮ್ಮ ಬೆಂಗಳೂರಿನಲ್ಲಿ ಮೂರನೇ ಡೀಲರ್ಶಿಪ್ ಇದು ಓಪನ್ ಆಗಿದೆ.
ಸೊ ಜನರಿಗೆ ಏನು ಉಪಯೋಗ ಆಗುತ್ತೆ ಸರ್ ಇದು? ಬೇರೆದಕ್ಕೆ ಇದಕ್ಕೆ ಹೋಲಿಸ್ಕೊಂಡಾಗ ಏನು ವ್ಯತ್ಯಾಸ ಇರುತ್ತೆ ಅಂತ?
ಸರ್, ಬೆಸ್ಟ್ ಸರ್ವಿಸ್ ಇರುತ್ತೆ ಒಂದು. ಮೇಯ್ನಾಗಿ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಮೋರ್ ಇರುತ್ತೆ. ಹೀರೋ ಅಂದರೆ ನಲವತ್ತು ಏಟ್ ನೈನ್ಟೀನ್ ಏಯ್ಟಿ ಫೋರಿಂದ ಈ ಹೀರೋ ಕಂಪನಿ ಇನಾಗ್ರೇಷನ್ ಆಗಿರೋದು. ಅವತ್ತಿನಿಂದ ಇದು ನಮ್ಮ ತಂದೆ ಕಾಲದಿಂದ ಇವತ್ತಿನ ಕಾಲವರೆಗೂ ಹೀರೋ ಅಂದರೆ ಒಂದು ಬೆಸ್ಟ್ ಬ್ರ್ಯಾಂಡ್ ಅಂತ ಜನಗಳ ಮೈಂಡಲ್ಲಿ ಇದೆ ಸರ್. ಆ ಬ್ರ್ಯಾಂಡ್ಗೋಸ್ಕರನೇ ಇದು ಹೀರೋ ಪ್ರೀಮಿಯಾ ಅಂತ ಈಗ ಹೊಸ ಕಾನ್ಸೆಪ್ಟ್ ಬಿಟ್ಟಿದ್ದಾರೆ. ಇದರಲ್ಲಿ ವೆರಿ ಗುಡ್ ಸರ್ವಿಸ್ ಕೊಡಬೇಕು ಕಸ್ಟಮರ್ಸ್ಗೆ ಅಂತೇಳಿ ಇದು ಕಾನ್ಸೆಪ್ಟ್ನ ಹೊಸದಾಗಿ ಲಾಂಚ್ ಆಗಿದೆ ಸರ್.
ಮೈಲೇಜು?
ಮೈಲೇಜ್ ಬಂದು ಇದು ಹೀರೋದು ಎಲೆಕ್ಟ್ರಿಕ್ ಗಾಡಿಲೇ ನೂರ ಅರವತ್ತೈದರವರೆಗೆ ರೇಂಜ್ ಬರುತ್ತೆ ಸರ್ ಎಕಾನಮಿ ಮೋಡಲ್ಲಿ ಓಡಿಸಿದಾಗ. ಆಮೇಲೆ ಹಾರ್ಲಿ ಡೇವಿಡ್ಸನ್ ಮೂವತ್ತೈದು ಕಿಲೋಮೀಟರ್ ಬರುತ್ತೆ, ಎಕ್ಸ್ಪಲ್ಸ್ ಬಂದು ಐವತ್ತೈದು ಕಿಲೋಮೀಟರ್ ಬರುತ್ತೆ, ಎಕ್ಸ್ಟ್ರೀಮ್ ಬಂದು ಅರವತ್ತೈದು ಕಿಲೋಮೀಟರ್ವರೆಗೂ ಬರುತ್ತೆ, ಕರಿಸ್ಮಾ ಅಂತ ಬರುತ್ತೆ, ಅದು ನಲವತ್ತೈದು ಕಿಲೋಮೀಟರ್ ಬರುತ್ತೆ, ಮತ್ತು ಫೋರ್ ಫಾರ್ಟಿ ಮ್ಯಾವರಿಕ್ ಅಂತ ಬರುತ್ತೆ, ಅದು ನಲ್ವತ್ತು ಮೂವತ್ತೈದು ಮೂವತ್ತೈದರವರೆಗೆ ಬರುತ್ತೆ.
ಸೊ ಬೆಸ್ಟ್ ಪ್ರೈಸ್ ಏನಿದೆ sir?
Sir?
Best price?
Price ಬಂದು ನಿಮಗೆ ಒನ್ ಲ್ಯಾಕ್ ಒಂದು start, one lakh five thousand rupees electrical start ಆಗುತ್ತೆ ಸರ್. ಬೇಸ್ ಪ್ರೈಸು ಪೆಟ್ರೋಲ್ ವೆಹಿಕಲಲ್ಲಿ ಒನ್ ಲ್ಯಾಕ್ ಫಿಫ್ಟಿ ತೌಸಂಡಿಂದ ಹಿಡಿದು ತ್ರೀ ಲ್ಯಾಕ್ ಏಯ್ಟಿ ತೌಸಂಡ್ವರೆಗೂ ಇದೆ ಸರ್.
ಇದು ನಾವು ಇವತ್ತು ಬೆಂಗಳೂರಿನಲ್ಲಿ ಮೂರನೇ ಪ್ರೀಮಿಯಾ ಔಟ್ಲೆಟ್ ಓಪನ್ ಮಾಡ್ತಾ ಇರೋದು. ಸೊ ಪ್ರೀಮಿಯಾ ಕಾನ್ಸೆಪ್ಟ್ ಇರೋದು ಕಸ್ಟಮರ್ಸ್ಗೆ ಒಳ್ಳೆ ಸರ್ವಿಸ್ ಕೊಡೋಕ್ಕೆ ನಾವು ಓಪನ್ ಮಾಡಿರೋದು. ನಾರ್ಮಲ್ ಶೋರೂಮ್ಗಳಲ್ಲಿ one fifty C C above ಮತ್ತು ಹಾರ್ಲೆ ಡೇವಿಡ್ಸನ್ ಮತ್ತು ವೀಡಾ ಬ್ರ್ಯಾಂಡ್ಗಳಲ್ಲೂ ನಾರ್ಮಲ್ ಶೋರೂಮ್ಗಿಂತ ಈ ಶೋರೂಮ್ನಲ್ಲಿ ಕಸ್ಟಮರ್ಗೆ ಜಾಸ್ತಿ ನಾವು ಪ್ರಾಮುಖ್ಯತೆ ಕೊಡ್ತೇವೆ. ಮತ್ತು ಅವ್ರಿಗೆ ಇಲ್ಲಿ ತುಂಬ ಹೊತ್ತು ಕೂತಿ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಟ್ಟು ಒಂದು ಹೊಸ ಶೋರೂಮ್, ಹೊಸ ಕಾನ್ಸೆಪ್ಟ್ನಲ್ಲಿ ಶೋರೂಮ್ನ ನಾವು ಓಪನ್ ಮಾಡಿದ್ದೇವೆ.
ಸರ್, ಸರ್ವಿಸ್ ಎಲ್ಲ ಹೆಂಗಿರುತ್ತೆ?
ಸೊ ನಾವು ನಾವು ಸರ್ವಿಸ್ನಲ್ಲೂ ಸರ್ವಿಸಲ್ಲೂ ಇದೇ ಇದೇ ಔಟ್ಲೆಟಲ್ಲಿ ಸರ್ವಿಸ್ ಇದೆ, ಪಕ್ಕದಲ್ಲೇ ಸರ್ವಿಸ್ ಇದೆ. ಸೊ ಆಲ್ರೆಡಿ ನಾನು ಏನು ಹೇಳಕ್ಕೆ ಖುಷಿ ಪಡ್ತೀನಿ ಅಂದರೆ, ಆಲ್ರೆಡಿ ಇವತ್ತು ಓಪನ್ ಇವತ್ತು ಓಪನ್ ಆಗ್ತಾ ಇದೆ. ಬಟ್ ಮಲ್ಲಿಕಾರ್ಜುನ್ ಅವ್ರಿಗೆ ಆಲ್ರೆಡಿ ನೂರಕ್ಕಿಂತ ಜಾಸ್ತಿ ಕಸ್ಟಮರ್ಸ್ ಆಲ್ರೆಡಿ ಬಂದು ಇಲ್ಲಿ ಸರ್ವಿಸ್ ತೊಗೊಂಡಿದ್ದಾರೆ, ಸೇಲ್ಸ್ ತೊಗೊಂಡಿದ್ದಾರೆ. ಸೊ ಈ ಔಟ್ಲೆಟ್ ಬಿ ಟಿ ಎಂ ಲೇಔಟ್ನಲ್ಲಿ ತುಂಬ ಸಕ್ಸಸ್ಫುಲ್ ಆಗತ್ತೆ ಅಂತ ನಾನು ಭಾವಿಸ್ತೀನಿ. ಮತ್ತು ಮಲ್ಲಿಕಾರ್ಜುನ್ ಮತ್ತು ಅವ್ರ ಫ್ಯಾಮಿಲಿ ಈ ಔಟ್ಲೆಟ್ನ ತುಂಬ ದೊಡ್ಡ ದೊಡ್ಡ ಮಟ್ಟಕ್ಕೆ ಬೆಳೆಸ್ತಾರೆ. ಕಸ್ಟಮರ್ಗೆ, ಗ್ರಾಹಕರಿಗೆ ಒಂದು ಒಳ್ಳೆ ಸರ್ವಿಸ್ ಕೊಟ್ಟು ಹೀರೋ ಹೆಸರನ್ನ ಒಂದು ಬೆಳೆಸ್ಕೊಂಡು ಹೋಗ್ತಾರೆ ಅಂತ ನಾನು ಭಾವಿಸ್ತೀನಿ.
ಸರ್, ಇವಾಗ ಮಲ್ಲಿಕಾರ್ಜುನ್ ಸರ್ ಮತ್ತೆ ನೆಕ್ಸ್ಟ್ ಕರ್ನಾಟಕ, ಟೋಟಲ್ ಕರ್ನಾಟಕ ಎಲ್ಲ ಮತ್ತೆ ಔಟ್ಲೆಟ್ ಮಾಡೋ ಏನಾದರೂ ಪ್ಲಾನಿಂಗ್ ಇದೆನಾ ತಮಗೆ?
ಇದು ಆಲ್ರೆಡಿ ಎರಡನೇ ಔಟ್ಲೆಟ್ ಸರ್ ನಮ್ಮದು. ಎರಡನೇ ಔಟ್ಲೆಟ್ ಮುಂದೆ ಫ್ಯೂಚರಲ್ಲಿ ಮಾಡ್ತೀವಿ sir.
ಯಾಕಂದ್ರೆ ಏನಾಗುತ್ತೆ ಅಂದ್ರೆ ಇಲ್ಲಿ
ಆಲ್ are blessing your.
ಐನೂರು ಸಿ ಸಿ ವಿದೇಶದಲ್ಲಿ ನೀವು ನೋಡಿದ್ರೆ, ಯು ಎಸ್ ಅಲ್ಲಿ ನೋಡಿದ್ರೆ ಐನೂರು ಸಿ ಸಿಯಿಂದ ಶುರುವಾಗಿ ಮುನ್ನೂರೈವತ್ತು ಐನೂರಿಂದ ಶುರುವಾಗಿ ಸಾವಿರದ ಸಾವಿರದ ಆರುನೂರು ತನಕ ಎಲ್ಲ ಹೋಗುತ್ತೆ. ಇಂಡಿಯಾದಲ್ಲಿ ನಾವು ಅದಕ್ಕೆ ನಾನ್ನೂರ ನಲ್ವತ್ತು ಸಿ ಸಿಗೆ ತಂದಿದ್ದೀವಿ ಈ ಗಾಡಿ. ಯಾಕಂದ್ರೆ ಇಂಡಿಯನ್ ಕಂಡೀಷನ್ಸ್ಗೆ, ಇಂಡಿಯನ್ ರೋಡ್ಸ್ನಲ್ಲಿ ಡ್ರೈವೇಬಿಲಿಟಿ ಹೆಚ್ಚಾಗಲಿ ಅಂತ. ಮತ್ತು ಲೆಗಸಿ ಬ್ರ್ಯಾಂಡ್, ಬೇರೆ ಬ್ರ್ಯಾಂಡ್ಗಳು ಮಾರ್ತಾ ಇದೆ. ಹಾರ್ಲಿ ಯು ಎಸ್ ಬ್ರ್ಯಾಂಡ್ಗಳು ಇಲ್ಲಿ ಮಾರಾಟ ಆಗ್ತಾ ಇದೆ. ಬಟ್ ಈ ಶೋರೂಮ್ನಲ್ಲಿ ನಾವು ಹೀರೋ ಮತ್ತೆ ಹಾರ್ಲಿ ಕೊಲಾಬ್ರೇಷನ್ ಮಾಡಿರೋ ಏನೇನು ಪ್ರಾಡಕ್ಟ್ಗಳಿದೆಯಲ್ಲ, ಆ ಪ್ರಾಡಕ್ಟ್ಗಳು ಈ ಶೋರೂಮ್ ಅನ್ನ ನಾವು ಬಿಡುಗಡೆ ಮಾಡ್ತೀವಿ. ಇದು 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 ಬರೀ ನಾವು ಹೊಸದಾಗಿ ಇವಾಗ ಶುರು ಮಾಡಿರೋದು. ಇನ್ ಮುಂದೆ ಒಂದೊಂದಾಗಿ ಹೊಸ ಬ್ರ್ಯಾಂಡ್ಗಳು ಬರ್ತಾ ಹೋಗುತ್ತೆ Harley.
So so bank bank finance sir
Sir, thank you. ತಮ್ಮ ಹೆಸರು sir?
ನನ್ನ ಹೆಸರು ರಾಮು ರಾವ್ ಅಂತ.
ಬರ್ತಾರೆ
ನಾನು zonal head for South Zone.
Sir. Bank finance ಹೆಂಗಿದೆ ಸರ್ ಗಾಡಿಗೆ?
ಫೈನಾನ್ಸಿಂಗ್ ಎಲ್ಲ ಸಿಗುತ್ತೆ ನಿಮಗೆ. ಬೇಕಾದಷ್ಟು ಐದಾರು ಬ್ಯಾಂಕ್ಗಳಿದೆ. ಲೋ ಲೋ ಇಂಟ್ರೆಸ್ಟು ಸಿಗುತ್ತೆ, ಲೋ ಕಂತುಗಳು ಸಿಗುತ್ತೆ, ಲೋ ಡೌನ್ ಪೇಮೆಂಟು ಸಿಗುತ್ತೆ. ಮೂರು ಥರದ ಫೈನಾನ್ಸಿಂಗು ಸಿಗುತ್ತೆ, ಫೈನಾನ್ಸ್ ಆಪ್ಷನ್ಸು ಇರುತ್ತೆ.
ಆಮೇಲೆ ಆಮೇಲೆ ಸರ್.